ದೋಷಪೂರಿತ ನಂಬರ್ ಪ್ಲೇಟ್ ಹೊಂದಿದ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡ ದಾಂಡೇಲಿಯ ಪೊಲೀಸರು. ಪೊಲೀಸರ ಕಣ್ತಪ್ಪಿಸಲು ನಂಬರ್ ಪ್ಲೇಟ್ ತೆಗೆದಿಟ್ಟು ವಾಹನ ಚಲಾಯಿಸುವವರಿಗೆ ಹಾಗೂ ದೋಷಪೂರಿತ ನಂಬರ್ ಪ್ಲೇಟ್ ಹೊಂದಿರುವವರಿಗೆ ತಕ್ಕ ಶಾಸ್ತಿ ಮಾಡಲು ದಾಂಡೇಲಿ ನಗರ ಪೊಲೀಸರು ಮುಂದಾಗಿದ್ದಾರೆ. ಇಂದು ಗುರುವಾರ ಡಿವೈಎಸ್ಪಿ ಶಿವಾನಂದ ಮದರಕಂಡಿ ಹಾಗೂ ಪೊಲೀಸ್ ವೃತ್ತ ನಿರೀಕ್ಷಕರಾದ ಭೀಮಣ್ಣ ಎಂ ಸೂರಿ ಅವರ ಮಾರ್ಗದರ್ಶನದಲ್ಲಿ ದಾಂಡೇಲಿ ನಗರ ಠಾಣೆಯ ಪಿಎಸ್ಐಗಳಾದ ಐಆರ್ ಗಡ್ಡೇಕರ್ ಮತ್ತು ಯಲ್ಲಪ್ಪ ಎಸ್ ಅವರ ನೇತೃತ್ವದ ಪೊಲೀಸರ ತಂಡ ನಂಬರ್ ಪ್ಲೇಟ್ ತೆಗೆದಿಟ್ಟು ಚಲಾಯಿಸುತ್ತಿದ್ದ ಮತ್ತು ದೋಷಪೂರಿತ ನಂಬರ್ ಪ್ಲೇಟ್ ಹೊಂದಿದ್ದ ಒಟ್ಟು 30 ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡು ಇಂದು ಸಂಜೆ 5:30 ಗಂಟೆಗೆ ದಂಡವನ್ನು ವಿಧಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಡಿವೈಎಸ್ಪಿ ಶಿವಾನಂದ ಮದರಕಂಡಿಯವರು, ವಾಹನಗಳ ನೋಂದಣಿ ಫಲಕಗಳಲ್ಲಿ ವಾಹನದ ಹೆಸರು, ಇಲಾಖೆ, ಸರಕಾರಿ ಲಾಂಛನ, ಮಂಡಳಿ, ಸಂಸ್ಥೆಗಳ ಹೆಸರು ಬರೆಸುವುದು, ವಿವಿಧ ಗಾತ್ರ ಸಂಖ್ಯೆ ಬಳಸುವುದು ಕಾನೂನು ಬಾಹಿರವಾಗಿದೆ. ಇಂತಹ ದೋಷಪೂರಿತ ನೋಂದಣಿ ಫಲಕ ಅಳವಡಿಸುವ ವಾಹನಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ರಾಜ್ಯ ಸರ್ಕಾರ ಈಗಾಗಲೇ ಸುತ್ತೋಲೆಯನ್ನು ಹೊರಡಿಸಿದೆ. ಸಾರ್ವಜನಿಕರು, ವಾಹನ ಸವಾರರು ಈ ಬಗ್ಗೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಬೇಕೆಂದು ತಿಳಿಸಿದರು.
ಹಾ? ಅರ್ಧ ಬರದದ್ದು, ಅರ್ಧ ಮುರಿದದ್ದು. ಇವತ್ತು ಅಪರಾಧಿಕ ಯಾವ್ದಾರ
HSRP apply ಮಾಡಿದ್ದೇನೆ.
ಆಯ್ತು, ಬರ್ಬೇಕಲ್ಲ ಅದು. ಮತ್ತೆ ಬರೋ ತನಕ ಗಾಡಿ ಒಳಗೆ ಇಟ್ಕೋಬೇಕಲ್ಲ. ಹಾ? ಅಲ್ಲ, ನಂಬರ್ ಪ್ಲೇಟ್ ಮುರಿದೋತಿಲ್ಲ ಅದು?
ನಿನ್ನೆನೂ ಮುರಿದಿದೆ ಸರ್.
ಮತ್ತೆ ಮುರಿದ ಮೇಲೆ ಯಾಕೆ ತೆಗದಿ ಗಾಡಿ ಹೊರಗೆ? ಹೌದು, ನೀ ಗಾಡಿ ತೆಗದಿ ಅಂತಂದ್ರ ಒಳ್ಳೆ ಕೆಲಸಕ್ಕೆ ಗಾಡಿ ತೆಗದಿ ಅನ್ನೋದು ಏನು ಗ್ಯಾರಂಟಿ? ಎಲ್ಲಾರ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಿರ್ಬೋದು, ಯಾರಿಗಾರು ಹೊಡೆದಿರ್ಬೋದು, ತಪ್ಪಿಸ್ಕೊಂಡು ಹೋಗಿರ್ಬೋದು, ಕಳ್ಳತನ ಮಾಡಿರ್ಬೋದು. ನಮ್ಮ ಸಂಶಯಾಸ್ಪದ ಐತಿಲ್ಲ ನಿನ್ನ ಈಗ ನಂಬರ್ ಪ್ಲೇಟು. ಒಂದು ಅಪರಾಧ ಮಾಡಿ ಅಪರಾಧದಿಂದ ತಪ್ಪಿಸ್ಕೊಂಡು ಹೋಗಾಕ ಪತ್ತೆ ಆಗಬಾರ್ದು ಅನ್ನೋ ಸಂಬಂಧ ನೀ ಅದನ್ನ ಯೂಸ್ ಮಾಡಕತ್ತಿ. ಯಾಕೆ ನಾ ಗುಮಾನಿ ಇರಬಾರ್ದು ನಿನ್ನ ಮ್ಯಾಗ? ನಂಬರ್ ಪ್ಲೇಟ್ ಯಾಕೆ ಬೇಕು? ನಿಂದೇ ಗಾಡಿ ನಾಳೆ ನಿನ್ನಿಂದಾಗಲಿ ನಿನಗೆ ಇನ್ನೊಬ್ಬರಿಂದಾಗಲಿ ಯಾವುದೇ ತರನಾದಂಥ ತೊಂದರೆ ಆಯಿತು, ಅಪಘಾತ ಆಯಿತು ಅಂತಂದ್ರೆ ಐಡೆಂಟಿಫೈ ಮಾಡೋದಕ್ಕೆ ನಂಬರ್ ಪ್ಲೇಟ್ ಇರ್ತಕ್ಕಂಥದ್ದು. ಅದರಿಂದ ನಾನು ತಪ್ಪಿಸ್ಕೋತೀನಿ ಅಂತಂದ್ರೆ ನೀ ಕಾನೂನು ಬಾಹಿರ ಕೃತ್ಯ ಮಾಡ್ತಾ ಇದೀಯ ಅಂತ ಆಗ್ತೈತೆ.
ಈಗ ಅದನ್ನ ಬಿಟ್ಟು ಎಷ್ಟು ವೈಲೆನ್ಸ್ ನಿಮ್ಮದು? ನಿಮ್ದು ಇದು ಎಲ್ಲಿದೆ? DL ಇದೆಯಾ?
ಹಾಂ, DL.
Mirror ಇಲ್ಲಲ್ಲ ಗಾಡಿಗೆ? ಇನ್ಶೂರೆನ್ಸ್ ಇದೆ ಗಾಡಿಗೆ? ಇನ್ಶೂರೆನ್ಸ್ ರನ್ನಿಂಗ್ ಇದೆ?
ಹಾಂ.
ತೋರ್ಸ್.
ತಂದಿಲ್ಲ ಸರ್ ನಾನು. ಮನೆಯಲ್ಲಿದೆ, ಲಾಕರಲ್ಲಿ.
ಆಯ್ತು, ಆಮೇಲೆ ತಂದು ತೋರಿಸು ಹೋಗಿ. ಮಿರರ್ ಹಾಕಿಲ್ಲ ಗಾಡಿಗೆ. ಮಿರರ್ ಇಲ್ಲಾರ್ದೆ ಹೆಂಗೆ ಗಾಡಿ ಹೊಡಿತೀಯ ನೀನು? ಹಿಂದೆ ಬರೋ ಗಾಡಿ ಹೆಂಗೆ? ಹಿಂದೆ ಕಣ್ಣದ ನಿಂಗೆ? ಎರಡು ಕಣ್ಣದ ಹಿಂದೆ ಕಾಣಿಸುತ್ತೆ. ಹಿಂದೆ ಬರೋ ಗಾಡಿ ಹೆಂಗೆ ಗೊತ್ತಾಗುತ್ತೆ ನಿನಗೆ? ನೀನು ಸೈಡ್ ಹೆಂಗೆ ತೊಗೋತೀಯ ನೀನು? ಹಿಂದೆ ಗಾಡಿ ಬರ್ತಾ ಇರ್ತಪ್ಪ, ನೀನು ಕಾಣಿಸಲ್ಲ ಮಿರರ್ ಇರ್ಲಿಕ್ಕಂದ್ರೆ. ನೀನು ಮಿಡಲ್ ಬಂದ್ರೆ ಏನು ಮಾಡ್ತಾವ? ಬಂದು ಸೀದಾ ಹೊಡಿತಾನ. ಮಿರರ್ ಯಾಕೆ, ಹಿಂದಿನ ಮಿರರ್ ಯಾಕೆ ಹಾಕಿರ್ತಾರೆ? ನೀ ಮಿರರ್ ಇಲ್ಲಾರ್ದ ಗಾಡಿ ಹೊಡಿತಾ ಇದೆಯಾ? ಎಲ್ಲ ಹಿಂದೆ ಬಂದಿರ್ತಾನೆ.
ಹಿಂದ್ಗಡೆ ಎರಡು ಕಣ್ಣು ಅದಾವ ನಿನಗೆ ಹಂಗಾರೆ. ಅದಾವ. ಇದು ಡಿಫೆಕ್ಟ್ ಪ್ರೂವ್ ಮಾಡ್ಲಿ ಹಂಗಾರೆ, ಅವ್ನ ಗಾಡಿ ನಂದೇ ಇದು ಅಂತ ಪ್ರೂವ್ ಮಾಡ್ಲಿ.
ಅಷ್ಟೇ ಮಾಡೋಣ ಸರ್, ಡಾಕ್ಯುಮೆಂಟ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ತೊಗೊಂಬರ್ರಲ್ಲ.
ಏ ಕಡೆ ನೋಡ್ರಿ.
ಕಡಿಮೆ ಮಾಡ್ಕೊಂಡಿದ್ದೀನಿ. ನೀನು ತಲೆ ಕೊಟ್ಟ ಏ ಮಾಡಿ ನಾನು ಕಡಿಮೆ ಅಂತ ಹೇಳಿ ಹಂಗಲ್ಲ. ನೀನು ತಲೆ ನೀ ಕಡಿಮೆ ಮಾಡ್ಕೊಂಡಿರ್ತೀನಿ, ಅದು ನಿನ್ನ ತಲೆ ಅಲ್ಲ ಅದು.
ಇದಕ್ಕೆ
ಮತ್ತೊಬ್ಬರು ತೊಗೊಂಡ್ಬೋದು ಮತ್ತೆ ನಿನ್ನ ಗಾಡಿ
ಅದೊಂದು ಮಾಡ್ಬೇಕು.
ಏನು ಮಾಡ್ಲಿಕ್ಕಾಗಲ್ಲ.
ಡಿಫೆಕ್ಟ್ ಸೈಲೆನ್ಸರ್ ಹೋದ್ರೆ ಇದೇ ಥರ ಮಾಡ್ಬೇಕು.
ನಿನ್ನ ತಲೆ ನೀ ಹೆಂಗೆ ಕಡಿಮೆ ಮಾಡ್ತೀಯ?
ಅದು ಇಂಪಾರ್ಟೆಂಟ್.
ನಾವು ಕೇಳೋದು, ಅದನ್ನ ಕೇಳೋದು ನೀವು.
ನಾಳೆ ಮಾಡ್ಬೇಕು.
ನಾವಂದ್ರೆ ಏನ ಕಡಿಮೆ ಹಿಂಗೆ ಮಾಡ್ತೀವೋ?